ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ದ್ವಿತೀಯ ಪಿಯುಸಿ ಗದ್ಯ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಕೃಷ್ಣೇಗೌಡನ ಆನೆ ಅನ್ನುವಂತಹ ಗದ್ಯ ಭಾಗದ ಅಧ್ಯಾಯ ಐದರ ಸಂಪೂರ್ಣವಾದಂತಹ ಸಾರಾಂಶವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ. ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಅಧ್ಯಾಯ ನಾಲ್ಕರ ಒಂದು ಸಂಪೂರ್ಣವಾದಂತಹ ಸಾರಾಂಶವನ್ನ ತಿಳ್ಕೊಂಡಿದ್ವಿ. ಬನ್ನಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಅಧ್ಯಾಯ ಐದರ ಒಂದು ಸಂಪೂರ್ಣವಾದಂತಹ ಸಾರಾಂಶವನ್ನ ಈಗ ತಿಳಿದುಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಹಾಗೆ ಹಾಗೆ ಹೆಚ್ಚಿನ ಒಂದು ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಐಕಾನ್ ಬೆಲ್ ಅನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಈ ಒಂದು ವಿಡಿಯೋವನ್ನ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ಪಾಠದ ಸಾರಾಂಶವನ್ನ ತಿಳ್ಕೊಳ್ಳೋಣ. ಲೇಖಕರು ಎಲೆಕ್ಟ್ರಿಕ್ ಬಿಲ್ ಅನ್ನ ಕಟ್ಟೋದಿಕ್ಕೆ ವೆಟರ್ನರಿ ಆಸ್ಪತ್ರೆ ಎದುರು ಹೋಗ್ತಾ ಇರ್ಬೇಕಾದ್ರೆ ಪೋಸ್ಟ್ಮನ್ ಜಬ್ಬಾರ್ನ ಲೂನಾ ಅಲ್ಲೇ ದಾರಿ ಬದಿಯಲ್ಲಿ ನಿಂತಿರುತ್ತೆ. ಪೋಸ್ಟ್ ಕೊಡುವುದರ ಜೊತೆಗೆ ಆತ ಪೇಪರ್ ಮತ್ತೆ ಮ್ಯಾಗಝಿನ್ಗಳ ಏಜೆನ್ಸಿಯನ್ನ ಮಾಡ್ತಾ ಇರ್ತಾನೆ. ಈ ರೀತಿಯಾಗಿ ಪೋಸ್ಟ್ ಕೊಡೋದ್ರ ಜೊತೆಗೆ ಮ್ಯಾಗಝಿನ್ ಮತ್ತೆ ಏಜೆನ್ಸಿಯನ್ನ ಮಾಡ್ತಾ ಇರೋದ್ರಿಂದ ಅವೆಲ್ಲವನ್ನು ಕೂಡ ಚೀಲದಲ್ಲಿ ತುಂಬಿ ಅಗಸ ಕತ್ತೆಯ ಮೇಲೆ ಯಾವ ರೀತಿಯಾಗಿ ಬಟ್ಟೆಯ ಗಂಟನ್ನ ಹೇರನ್ನ ಹೊರಿಸೋ ರೀತಿನಲ್ಲಿ ಲೂನಾದ ಎರಡೂ ಪಾರ್ಶ್ವಕ್ಕೂ ಕೂಡ ನೇತು ಹಾಕಿರ್ತಾನೆ. ಮೂರು ದಿನದಿಂದ ಪೋಸ್ಟ್ನು ಕೂಡ ಕೊಟ್ಟಿರೋದಿಲ್ಲ ಜಬ್ಬಾರ್. ಯಾವಾಗ ಆಕ್ಷೇಪಿಸಿದರೂ ಕೂಡ ಕೇಳಿದ್ರು ಕೂಡ, ಅಯ್ಯೋ ಯಾವೋ ಮದ್ವೆ ಮನೆ ಕಾಗ್ದ ಸಾರ್, ನೀವೇನು ಹೋಗೋದಿಲ್ಲ ಏನಿಲ್ಲ, ಅವನ್ನ ಇವತ್ತು ಕೊಟ್ರು ಒಂದೇ, ನಾಳೆ ಕೊಟ್ರು ಒಂದೇ, ಆ ರೀತಿಯಾಗಿ ತುಂಬಾ ಅಸಡ್ಡೆಯಿಂದ ಆ ಜಬ್ಬಾರ್ ಹೇಳ್ತಾ ಇರ್ತಾನೆ. ವೆಟರ್ನರಿ ಆಸ್ಪತ್ರೆ ಎದುರು ಲೇಖಕರನ್ನ ನೋಡಿದವನೇ ಕುಂಟುತ್ತಾ ಕುಂಟುತ್ತಾ ಲೇಖಕರ ಬಳಿಗೆ ಬರ್ತಾನೆ. ಜಬ್ಬಾರ್ ಮತ್ತೆ ಲೈನ್ಮ್ಯಾನ್ ದುರ್ಗಪ್ಪ ಜಬ್ಬಾರ್ ಮತ್ತೆ ಲೈನ್ಮ್ಯಾನ್ ದುರ್ಗಪ್ಪನ ರೀತಿಯಲ್ಲೇ ತೊಂದರೆಗೆ ಸಿಕ್ಕಿಕೊಂಡಿದ್ದ ಮನುಷ್ಯ. ಹೆಸರಿಗೆ ಇವನು ಕೇಂದ್ರ ಸರ್ಕಾರದ ನೌಕರನಷ್ಟೇ. ಜಬ್ಬಾರ್ ಒಬ್ಬ ಕೇಂದ್ರ ಸರ್ಕಾರದ ನೌಕರ, ಹೆಸರಿಗೆ ಮಾತ್ರ. ಹದಿನಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ರು ಕೂಡ ಇನ್ನು ಟೆಂಪರವರಿಯಾಗಿ ಇದ್ದುದ್ರಿಂದ ಇವನ ಸಂಬಳ ಎಷ್ಟು ಗೊತ್ತಾ? ಜಬ್ಬಾರನ ಸಂಬಳ ಕೇವಲ ಅರವತ್ತು ರೂಪಾಯಿಗಳು ಮಾತ್ರ. ಆ ಸಂಬಳದಿಂದ ಹೊಟ್ಟೆ ಹುರಿಯೋದಿಕ್ಕೆ ಸಾಧ್ಯ ಇಲ್ಲದೆ ನೂರೆಂಟು ಪತ್ರಿಕೆಗಳ ಏಜೆನ್ಸಿಯನ್ನ ತಗೊಂಡಿರ್ತಾನೆ. ಇವನು ಜಬ್ಬಾರ್ ಪೋಸ್ಟ್ ಕೊಡೋ ಕಡೆ ಎಲ್ಲ ಕೂಡ ಚಂದಾದಾರರನ್ನಾಗಿ ಮಾಡೋದಿಕ್ಕೆ ಪ್ರಯತ್ನವನ್ನು ಕೂಡ ಪಡ್ತಾ ಇರ್ತಾನೆ.
ಪೋಸ್ಟಿನ ಜೊತೆಗೆ ಮ್ಯಾಗಝಿನ್ಗಳ ಕಂತೆಯನ್ನು ಹೊತ್ಕೊಂಡು ಅವನು ತಿರುಗಬೇಕಾಗಿತ್ತು. ಅದು ಎಷ್ಟು ದೂರ ಗೊತ್ತಾ? ದಿನಾ ಹದಿನೆಂಟು ಕಿಲೋಮೀಟರ್ ಹೋಗಿ ಬರಬೇಕಿತ್ತು. ದಿನವೂ ಕೂಡ ಹದಿನೆಂಟು ಕಿಲೋಮೀಟರ್ ಹೋಗಿ ಬರಬೇಕಾಗತ್ತೆ ಜಬ್ಬಾರ್. ಸರಿ, ಲೇಖಕರು ಒಮ್ಮೆ ಹೊಸದಾಗಿ ತೆಗೆದುಕೊಂಡಂತಹ ಕ್ಯಾಲ್ಕುಲೇಟರ್ನ ಕ್ಯಾಲ್ಕುಲೇಟರ್ನಲ್ಲಿ ಲೆಕ್ಕ ಹಾಕಿ ಹನ್ನೆರಡು ವರ್ಷಕ್ಕೆ ಕಡಿಮೆ ಅಂದ್ರೂ ಕೂಡ ಜಬ್ಬಾರ್ ಎರಡು ಲಕ್ಷ ಕಿಲೋಮೀಟರ್ ನಡೆದಿದ್ದೀಯಾ ಅಂತ ಹೇಳ್ತಾರೆ. ನಿನ್ನ ಮೂಗಿನ ನೇರಕ್ಕೆ ಏನಾದ್ರೂ ಕೂಡ ನೆಟ್ಟಗೆ ನಡೆದಿದ್ರೆ ಇಡೀ ಭೂಮಂಡಲವನ್ನೇ ಸುತ್ತಿ ಒಮ್ಮೆ ಬರ್ಬೋದಿತ್ತು ಅಂತ ಲೇಖಕರು ಆ ಜಬ್ಬಾರನಿಗೆ ಹೇಳ್ತಾರೆ. ಅದನ್ನ ಕೇಳಿ ಅವನು ಮುಖವನ್ನ ಹಿಂಜಿಕೊಳ್ತಾನೆ. ಹ್ಮ್ ಈ ರೀತಿಯಾಗಿ ಹಿಂಜಿಕೊಂಡು ತನ್ನನ್ನ ಈ ದುರ್ದೆಸೆಯಲ್ಲಿಟ್ಟಿರುವ ಕೇಂದ್ರ ಸರ್ಕಾರವನ್ನ, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳನ್ನ ಶಪಿಸ್ತಾನೆ, ಶಾಪವನ್ನ ಹಾಕ್ತಾನೆ. ಮೂಡಿಗೆರೆಯಂತಹ ಕುಗ್ರಾಮ ಆಧುನೀಕರಣಗೊಳ್ತಾ ಇದೆ, ಅಭಿವೃದ್ಧಿಯನ್ನ ಹೊಂದುತ್ತಾ ಇದೆ. ಆ ಮೂಡಿಗೆರೆಯಂತಹ ಕುಗ್ರಾಮ ಆಧುನೀಕರಣಗೊಳ್ಳುತ್ತಾ ಟೆಲಿಫೋನ್ ಎಕ್ಸ್ಚೇಂಜ್, ವಿದ್ಯುತ್ ಎಲ್ಲ ಬಂದ ಹಾಗೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ನವರು ತಮ್ಮ ಸೇವೆಯನ್ನ ವಿಸ್ತರಿಸ್ತಾ ಹೋಗ್ತಾರೆ. ಹ್ಯಾಂಡ್ ಪೋಸ್ಟ್ ಬಿದ್ರಳ್ಳಿ ಇಲ್ಲೆಲ್ಲ ಒಂದೊಂದು ಕೆಂಪು ಪೋಸ್ಟ್ ಬಾಕ್ಸ್ಗಳನ್ನ ನೇತು ಹಾಕ್ತಾರೆ. ಪೋಸ್ಟ್ ಬಾಕ್ಸ್ ಶಾಖೆಯನ್ನ ತೆರೆಯುವ ಬದಲು ಪೋಸ್ಟ್ ಬಾಕ್ಸ್ಗಳನ್ನ ನೇತಾಕೋದು ಕಡಿಮೆ ಖರ್ಚಲ್ವಾ? ಅದಕ್ಕೆ ಎಲ್ಲಾ ಕಡೆ ಕೆಂಪು ಡಬ್ಬದ ಕೆಂಪು ಬಾಕ್ಸ್ಗಳನ್ನ ಎಲ್ಲಾ ಕಡೆ ಹಾಕ್ತಾ ಹೋಗ್ತಾರೆ. ಈ ವಿಸ್ತರಣೆಯಿಂದ ತೊಂದರೆಗೆ ಸಿಕ್ಕಿಕೊಂಡವ ಯಾರಪ್ಪ ಅಂತಂದ್ರೆ ಪೋಸ್ಟ್ಮನ್ ಜಬ್ಬಾರ್ ಸಾಹೇಬ. ಪೋಸ್ಟನ್ನ ಕೊಡೋದಲ್ಲದೆ ಪ್ರತಿದಿನ ಪೋಸ್ಟ್ ಬಾಕ್ಸ್ ಇರೋ ಪೋಸ್ಟ್ ಬಾಕ್ಸ್ ಎಲ್ಲೆಲ್ಲಿದೆ, ಪೋಸ್ಟ್ ಬಾಕ್ಸ್ ಇರುವವರೆಗೂ ಹೋಗಿ ಪೋಸ್ಟ್ಗಳನ್ನೆಲ್ಲ ಸಂಗ್ರಹಿಸಿ ಹೆಡ್ ಆಫೀಸ್ಗೆ ಕೊಡಬೇಕಾಗತ್ತೆ. ನಡೆದಾಗ್ಲಿ ಸೈಕಲ್ನಲ್ಲಾಗ್ಲಿ ತಿರುಗಲಾರದೆ ಸೋತು ಹೋದಂತಹ ಜಬ್ಬಾರ್ ಒಂದು ಸೆಕೆಂಡ್ ಹ್ಯಾಂಡ್ ಲೂನಾ ಮೋಪೆಡ್ ಗಾಡಿಯನ್ನ ತೆಗೆದುಕೊಳ್ತಾನೆ. ಅದು ಅವನಿಗೆ ಲೂನಾ ಕೊಳ್ಳಲು ಸಾಲ ಕೊಡುವ ಸ್ಕೀಮ್ ಬಂದಿದ್ರಿಂದ, ಲೂನಾ ಕೊಡೋ ಕೊಂಡುಕೊಳ್ಳೋದಿಕ್ಕೆ ಸಾಲ ಕೊಡುವಂತಹ ಒಂದು ಸ್ಕೀಮ್ ಬಂದಿರುತ್ತೆ. ಆವಾಗ ಒಂದು ಸೆಕೆಂಡ್ ಹ್ಯಾಂಡ್ ಲೂನಾವನ್ನ ತೆಗೆದುಕೊಳ್ತಾನೆ. ಮೂಡಿಗೆರೆಯಿಂದ ಬಿದ್ರಳ್ಳಿವರೆಗೂ ಕೂಡ ಇಳಿಜಾರೇ ಇದ್ದುದರಿಂದ ಲೂನಾ ಸ್ಟಾರ್ಟ್ ಮಾಡದೆ ಮೇಲೆ ಕೂತ್ಕೊಂಡು ಸದ್ದಿಲ್ಲದೆ ಅವನು ಬಿದ್ರಳ್ಳಿಯನ್ನ ತಲುಪಿಬಿಡಬಹುದಿತ್ತು. ಇದರಿಂದ ತನಗೆ ಅರ್ಧಕ್ಕರ್ಧ ಪೆಟ್ರೋಲ್ ಉಳಿತಾಯ ಆಗುತ್ತೆ ಅಂತ ಜಬ್ಬಾರ್ ತಿಳಿದಿರ್ತಾನೆ. ಆದ್ರೆ ಅದೇ ವಾಪಸ್ ಬರುವಾಗ, ವಾಪಸ್ ಹೋಗುತ್ತಾ ಅವನನ್ನ ಅವನ ಪುಸ್ತಕದ ಹೊರೆಯನ್ನ ಹೊತ್ತಂತಹ ಲೂನಾ ಮೂಡಿಗೆರೆಯವರೆಗೂ ಇದ್ದ ಉಬ್ಬಿನಲ್ಲಿ ಕಿರ್ರೋ ಅಂತ ರಸ್ತೆಯನ್ನ ಪರಚುವಂತೆ ಕೂಗುತ್ತಾ ಹೋಗುವಾಗ ಬರುವಾಗ ಉಳಿಸಿದ ಪೆಟ್ರೋಲ್ ಅಷ್ಟನ್ನು ಕುಡಿದು ಬಿಡುತ್ತದೆ ಎನ್ನುವುದು ಅವನಿಗೆ ಅಂದಾಜೇ ಇರಲಿಲ್ಲ, ಅಂದಾಜಾಗೇ ಇರಲಿಲ್ಲ. ವೆಟರ್ನರಿ ಆಸ್ಪತ್ರೆ ಎದುರು ಕುಂಟುತ್ತಾ ಜಬ್ಬಾರ್ ಲೇಖಕರ ಕಡೆಗೆ ನಡೆದು ಬಂದಾಗ ಲೇಖಕರು ಕೇಳ್ತಾರೆ, ಏನಯ್ಯ ಜಬ್ಬಾರ್, ನಾಲ್ಕು ದಿನದಿಂದ ನಿನ್ನ ಮುಖಾನೇ ನೋಡ್ಲಿಲ್ವಲ್ಲೋ ಅಂತ ಕೇಳ್ತಾರೆ. ಅದಕ್ಕೆ ಜಬ್ಬಾರ್ ಹೇಳ್ತಾನೆ, ಸಾರ್, ಹ್ಯಾಂಡ್ ಪೋಸ್ಟ್ನಲ್ಲಿ ಒಂದು ನಾಯಿ ಕಚ್ಬಿಡ್ತು ಸಾರ್, ಅದಕ್ಕೆ ಇಂಜೆಕ್ಷನ್ ತಗೊಳ್ಬೇಕಾಗಿದೆ ಅಂತ ಜಬ್ಬಾರ್ ನಾಲ್ಕು ದಿನದ ಪೋಸ್ಟಿನ ಕಂತೆಯನ್ನ ಕೊಡ್ತಾನೆ. ಲೇಖಕರಿಗೆ ಆಶ್ಚರ್ಯ ಆಗುತ್ತೆ. ಅಲ್ಲಯ್ಯ, ನಾಯಿ ಕಚ್ಚಿ ಇಂಜೆಕ್ಷನ್ ತಗೊಳ್ಳೋದಕ್ಕೂ ನೀನ್ ಪೋಸ್ಟ್ನ ಡೆಲಿವರಿ ಕೊಡೋದೆ ಜೋಳಿಗೆ ಒಳಗೆ ಹಾಕೊಂಡು ತಿರ್ಗಾಡೋದಕ್ಕೂ ಏನಯ್ಯ ಸಂಬಂಧ, ಏನ್ ಸಂಬಂಧ ಅಂತ ತುಂಬಾ ಗದರುವ ದನಿಯಲ್ಲಿ ಕೇಳ್ತಾರೆ ಲೇಖಕರು. ಜಬ್ಬಾರನಿಗೆ ತಾನು ಕುಂಟಿದ್ದು ನನ್ನಲ್ಲಿ ಸಾಕಷ್ಟು ಮರುಕ ಹುಟ್ಟಿಸ್ಲಿಲ್ಲ. ಯಾರಿಗೆ? ಲೇಖಕರಿಗೆ ಸಾಕಷ್ಟು ಮರುಕವನ್ನ ಹುಟ್ಟಿಸ್ಲಿಲ್ಲ. ಅವನು ಕುಂಟ್ತಾ ಬಂದಿದ್ದು ಲೇಖಕರಿಗೆ ಮನಸ್ಸಿಗೆ ಅಷ್ಟೊಂದೇನು ಘಾಸಿ ಆಗ್ಲಿಲ್ಲ. ಏನ್ ಮಾಡ್ತೀರಾ ಸಾರ್, ಹುಚ್ಚುನಾಯಿ ಹೆಚ್ಚಾಗಿ ಇದ್ಬದ್ದವ್ರಿಗೆಲ್ಲ ಕಚ್ಬಿಟ್ಟಿದ್ದಾವೆ, ನಮ್ಮ ಆಸ್ಪತ್ರೆಯಲ್ಲಿ ಇಂಜೆಕ್ಷನ್ ಇಲ್ವಂತೆ, ಅದಕ್ಕೆ ಕೇಳ್ಕೊಂಡು ಚಿಕ್ಕಮಗಳೂರಿಗೆ ಹೋಗಿದ್ದೆ, ಅಲ್ಲೂ ಖರ್ಚಾಗಿ ಹೋಗಿದೆಯಂತೆ, ಯಾರೋ ವೆಟರ್ನರಿ ಆಸ್ಪತ್ರೆಯಲ್ಲಿ ಇರುತ್ತಂತ ಹೇಳಿದ್ರು, ಅದಕ್ಕೆ ಈ ಕಡೆ ಬಂದೆ ಅಂತ ಜಬ್ಬಾರ್ ಹೇಳ್ತಾ ಇದ್ದಾನೆ ಲೇಖಕರಿಗೆ. ಪೋಸ್ಟ್ ಕೊಡೋಕೆ ಹೋದ್ರೆ ಎಲ್ಲರ ಮನೆ ಮುಂದೆನೂ ಕೂಡ ನಾಲ್ಕು ನಾಲ್ಕು ನಾಯಿ ಮಲಗಿರ್ತಾವೆ, ಅದ್ ಯಾವ ಕಳ್ಳರನ್ ಕಾಯ್ಕೊಂಡು ಮಲಗಿರ್ತಾವೋ ಏನೋ, ಪ್ರತಿ ವರ್ಷ ಒಂದಲ್ಲ ಒಂದು ನಾಯಿ ಕಚ್ಚೆ ಕಚ್ಚುತ್ತೆ ನೋಡಿ ನಮ್ಗೆ ಅಂತ ಜಬ್ಬಾರ್ ಲೇಖಕರಿಗೆ ಹೇಳ್ತಾ ಇದ್ದಾನೆ. ಹುಚ್ಚು ಬಂದ ಮೇಲೆ ಅದಕ್ಕೆ ಔಷಧಿನೇ ಇಲ್ವಂತೆ, ಅದಕ್ಕೆ ನಾನು ಹುಚ್ಚು ನಾಯೋ ಅಲ್ವೋ ಒಟ್ನಲ್ಲಿ ಹದಿನಾಲ್ಕು ಇಂಜೆಕ್ಷನ್ ಒಟ್ಟಿಗೆ ಚುಚ್ಚಿಸ್ಕೊಬಿಡ್ತೀನಿ, ಹೊಟ್ಟೆಗೆ ಮಾತ್ರ ಹದಿನಾಲ್ಕು ಇಂಜೆಕ್ಷನ್ ಚುಚ್ಚಿಸ್ಕೊಂಡ್ಬಿಡ್ತೀನಿ ಅಂತ ಲೇಖಕರ ಬಳಿ ಜಬ್ಬಾರ್ ತನ್ನ ಸಮಸ್ಯೆವನ್ನ ಸಮಸ್ಯೆಯನ್ನೆಲ್ಲ ಹೇಳ್ಕೊಳ್ತಾ ಇದ್ದಾನೆ. ಇವರಿಬ್ರು ಮಾತಾಡ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ veterinary stockman Puttaiah veterinary stockman Puttaiah ಅಲ್ಲೇ ಗೇಟಿಗೆ ವಾಲ್ಕೊಂಡು ಹೋಗಿ ಬರೋರರ್ಥ ಹೋಗಿ ಬರ್ತಾ ಇರ್ತಾರೆ, ಹಲ್ಕಿರಿತಾ ನಿಂತಿರ್ತಾನೆ, ಹೋಗಿ ಬರ್ತಾ ಇರ್ತಾರೆ. ಹ್ಮ್ ಈ ರೀತಿಯಾಗಿ ಹಲ್ಕಿರ್ಕೊಂಡು ನಿಂತಿದ್ದ. ಜಬ್ಬಾರ್ ಇಂಜೆಕ್ಷನ್ ವಿಚಾರ ಎತ್ತದನ್ನ ಕೇಳಿ ಲೇಖಕರು ಮತ್ತೆ ಜಬ್ಬಾರ್ನೊಡನೆ ಮಾತಿಗೆ ಬರ್ತಾನೆ. ಹುಚ್ಚುನಾಯಿ ಇಂಜೆಕ್ಷನ್ ಏನೋ ಇದೆ, ಆದ್ರೆ ಅದು ಗ್ಯಾರಂಟಿ ಇಲ್ಲ. ದನ ಎಮ್ಮೆಗಾದ್ರೆ ಹೇಗೋ ರಿಸ್ಕ್ ತಗೊಂಡು ಅದನ್ನೇ ಚುಚ್ಚಬಹುದು, ಆದ್ರೆ ಮನುಷ್ಯರ ವಿಷಯಕ್ಕೆ ಸ್ವಲ್ಪ ಯೋಚನೆ ಮಾಡಬೇಕು. ಒಂದು ವಾರದಿಂದ ನಮಗೆ ಕರೆಂಟ್ ಇಲ್ಲ ನೋಡಿ, ರೆಫ್ರಿಜಿರೇಟರ್ ಒಳಗೆ ಸಾವಿರಾರು ರೂಪಾಯಿ ಔಷಧಿ ಬೇರೆ ಇಟ್ಟಿರ್ತೀವಿ, ಕರೆಂಟ್ನವ್ರಿಗೆ ಏನ್ ಗೊತ್ತಾಗುತ್ತೆ ಹೇಳಿ ಅವೆಲ್ಲ? ಒಟ್ನಲ್ಲಿ ಲೈನ್ ಟ್ರಬಲ್ ಇದೆ ಅಂತ ಕರೆಂಟ್ ತೆಗೆದು ಹಾಕ್ಬಿಡ್ತಾರೆ. ಯಾರ್ಯಾರಿಗೆ ಎಷ್ಟೆಷ್ಟು ನಷ್ಟ ಆಗುತ್ತೆ ಅಂತ, ಹ್ಮ್ ಯಾರ್ಯಾರಿಗೆ ಎಷ್ಟೆಷ್ಟು ನಷ್ಟ ಆಗುತ್ತೆ ಅಂತ ಏನಾದ್ರೂ ಯೋಚನೆ ಮಾಡ್ತಾರ ಸಾರ್? ನಿಮ್ಮಂತೂರು ಚೆನ್ನಾಗಿ ಉಗಿಬೇಕು ಸಾರ್, ಇಲ್ದಿದ್ರೆ ಸರಿ ಹೋಗಲ್ಲ. ನಮ್ಮಂತವ್ರ ಮಾತಿಗೆ ಅವರು ಬಿಲ್ಕುಲ್ ಬಗ್ಗೋದಿಲ್ಲ. ಇವತ್ತು ಹುಚ್ಚುನಾಯಿ ಕಚ್ಚಿದೆ ಅಂತ ಸುಮಾರು ದನಗಳು ಬಂದಿದ್ದು ರೆಫ್ರಿಜಿರೇಟ್ ಕೆಲಸ ಮಾಡ್ತಾ ಇಲ್ಲ, ಸಿರಂ ಬೇರೆ ಕೆಟ್ಟೋಗಿದೆ ಅಂತ ಹೇಳಿ ಅವ್ರನ್ನೆಲ್ಲ ಹಿಂದಕ್ಕೆ ಕಳ್ಸಿದೀನಿ. ಹೊಸ ಸಿರಂ ಕಳ್ಸೋದಕ್ಕೆ ಕೂನೂರಿಗೆ ಇಂಡೆಂಟ್ ಬೇರೆ ಹಾಕಿದ್ದೀನಿ, ಯಾವಾಗ ಕನ್ಸೈನ್ಮೆಂಟ್ ಕಳಿಸ್ತಾರೋ ನೋಡ್ಬೇಕು ಅಂತ ಸ್ಟಾಕ್ಮನ್ ಪುಟ್ಟಯ್ಯ ಪ್ಲೇಟ್ ಹಾಕ್ತಾನೆ ಲೇಖಕರಿಗೆ ಮತ್ತೆ ಜಬ್ಬಾರ್ನಿಗೆ.
ಇವರೆಲ್ಲರ ಮಾತುಕತೆಯಿಂದ ಲೇಖಕರಿಗೆ ಅವರ ಊರಿನ ಕಂತ್ರಿ ನಾಯಿಗಳ ಸಮೂಹವೆಲ್ಲ ಕಣ್ಣೆದುರು ಮೂಡುತ್ತೆ. ಇವರ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡಂತಹ ಲೇಖಕರಿಗೆ ಇವರ ಊರಿನ ಕಂತ್ರಿ ನಾಯಿಗಳು, ಆ ಕಂತ್ರಿ ನಾಯಿಗಳ ಗುಂಪೆಲ್ಲ ಇವರ ಲೇಖಕರ ಕಣ್ಣೆದುರುಗಡೆ ಮೂಡುತ್ತೆ. ಇಲ್ಲಿ ದಾರಿಯಲ್ಲಿ ನಡೆದು ಹೋದ್ರೆ ಅಕ್ಷರಶಃ ಮಾರಿಗೊಂದರಂತೆ, ಎಲ್ಲೇ ಹೋಗಿ ಮಾರಿಗೊಂದೊಂದರಂತೆ ಕಂತ್ರಿ ನಾಯಿಗಳು ಮಲಗಿ ಗೊರಕೆ ಹೊಡಿತಾ ಇರೋದನ್ನ ನೋಡಬಹುದು. ಒಂದೊಂದು ಹೆಣ್ಣು ನಾಯಿಯ ಹಿಂದೆ ಹತ್ತು ಹದಿನೈದು ನಾಯಿಗಳು ಪರಸ್ಪರ ಕಚ್ಚಾಡ್ತಾ ಎಷ್ಟೋ ಸಾರಿ ಲಾರಿ ಬಸ್ಸುಗಳೆಲ್ಲ ನಿಂತು ವಾಹನಕ್ಕೆ ಕೂಡ, ವಾಹನದ ಸಂಚಾರಕ್ಕೂ ಸಹ ಅಡೆತಡೆಯನ್ನ ಉಂಟು ಮಾಡ್ತವೆ. ರಾತ್ರಿ ಕಾಡಿನ ನರಿಗಳಿಗಿಂತ ಭಯಂಕರವಾಗಿ ಉಳಿರ್ತಾ ಉಳಿರ್ತಾ ಇರ್ತವೆ. ಊರಿಗೆ ಸ್ಮಶಾನದ ಕಳೆಯನ್ನ ತಂದು ಬಿಟ್ಟಿರ್ತವೆ ಆ ಕಂತ್ರಿ ನಾಯಿಗಳು. ಮಳೆಗಾಲದಲ್ಲಂತೂ ಹಣ್ಣಾಗಿ ಕೆಳಗೆ ಬೀಳುವ ಹಲಸಿನ ಹಣ್ಣನ್ನ ತಿಂದು ಮುಸುಡಿಯನ್ನೆಲ್ಲ ಮೇಣದ ರೀತಿಯಲ್ಲಿ ಅಂಟಿಸ್ಕೊಂಡು ತುಂಬಾ ಹುಚ್ಚು ನಾಯಿಗಳು, ಕಂತ್ರಿ ನಾಯಿಗಳು ತುಂಬಾ ವಿಕಾರವಾಗಿ ಕಾಣಿಸ್ತಾ ಇರ್ತವೆ. ಎಲ್ಲ ಕೂಡ ಹುಚ್ಚು ನಾಯಿಗಳ ತರನೇ ಕಾಣ್ತವೆ. ಹಲಸಿನ ಸಿಪ್ಪೆ ತಿನ್ನ ಬರುವಂತಹ ಅಲ್ಲಿರುವಂತಹ ದನಗಳೆಲ್ಲನೂ ಕೂಡ ಕಚ್ಚಿ ಎಷ್ಟೋ ದನಗಳು ರೇಬಿಸ್ ರೋಗದಲ್ಲಿ ಸಾಯ್ತವೆ. ಈ ಎಲ್ಲ ನೆನಪುಗಳಿಂದ ಮತ್ತು ಸ್ಟಾಕ್ಮನ್ ಪುಟ್ಟಯ್ಯನ ಚಿತಾವಣೆಯಿಂದ ಲೇಖಕರಿಗೆ ಎಲ್ಲರ ಮೇಲೆ ಕೋಪ ಏರ್ತಾ ಹೋಗುತ್ತೆ. ಆಗ ನೋಡಿ ಸರ್, ಈ ಊರಿನ ಮುನ್ಸಿಪಾಲಿಟಿಯವರು ಸ್ವಲ್ಪವೂ ಜವಾಬ್ದಾರಿ ಇಲ್ಲದ ಜನ. ಇವರಿಂದ ಮತ್ತೇನು ಆಗದಿದ್ರೂ ಪರವಾಗಿಲ್ಲ, ಈ ಊರಿನ ಕಂತ್ರಿ ನಾಯಿಗಳನ್ನ ಕಡಿಮೆ ಮಾಡೋದಕ್ಕೆ ಆಗೋಲ್ವಾ? ನಾವು ಹುಚ್ಚುನಾಯಿ ಸಿರಮ್ಗೆ ಖರ್ಚು ಮಾಡೋ ಹಣದ ನೂರರಲ್ಲಿ ಒಂದು ಭಾಗ ಖರ್ಚು ಮಾಡಿದ್ರು ಸಾಕಲ್ಲ ಸಾರ್, ಎಷ್ಟೊಂದು ಜೀವ ಉಳಿಸ್ಬೋದು. ನಾವಾದ್ರೂ ಎಷ್ಟು ಅಂತ ದನಗಳಿಗೆ ಚಿಕಿತ್ಸೆ ಮಾಡ್ಬೋದು ಹೇಳಿ ಅಂತ ಪುಟ್ಟಯ್ಯ ತನ್ನ ಪುಕಾರುಗಳನ್ನೆಲ್ಲ ಮುಂದುವರಿಸ್ತಾನೆ. ಅವನ ವಾಕ್ಸರಣಿಗೆ ನನ್ನ ಕೋಪ, ಅಂದ್ರೆ ಲೇಖಕರ ಕೋಪ, ಅವನ ಮಾತಿಗೆ ಲೇಖಕರ ಕೋಪ ತನ್ನಿಂದ ತಾನೇ ಯಾಂತ್ರಿಕವಾಗಿ ಏರ್ತಾ ಹೋಗೋದನ್ನ ನೋಡಿ ಅವರಿಬ್ರಿಗೂ ಒಳೊಳಗಡೆ ಖುಷಿ ಆಗ್ತಾ ಇರುತ್ತೆ. ಯಾರಿಗೆ? ಜಬ್ಬಾರ್ಗೆ ಮತ್ತೆ ಸ್ಟಾಕ್ಮನ್ ಪುಟ್ಟಯ್ಯನಿಗೆ. ಕರೆಂಟ್ ಬಿಲ್ ಕಟ್ಟಿ ಮನೆಗೆ ಹೋಗಲು ಹೊರಟ ಲೇಖಕರನ್ನ ಇಬ್ರು ಹಿಡ್ಕೊಂಡು ಸಮಾಜ ಸುಧಾರಕನನ್ನಾಗಿ ಪರಿವರ್ತಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಆಗ ನಿಮ್ಮ ಡಾಕ್ಟರ್ಗೆ ಹೇಳಿ ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ರಿಗೆ ಒಂದು ಕಂಪ್ಲೇಂಟ್ ಕೊಡಿಸ್ಬಾರ್ದೇನ್ರಿ, ನೋಡ್ರಿ ಜಬ್ಬಾರ್ಗೂ ಹುಚ್ಚುನಾಯಿ ಕಚ್ಚಿದೆ ಅಂತೆ ಅಂತ ಲೇಖಕರು ಹೇಳ್ತಾರೆ. ಆಗ ಸ್ಟಾಕ್ಮನ್ ಪುಟ್ಟಯ್ಯ ಹೇಳ್ತಾನೆ, ಹೌದಾ, ಎಲ್ಲಿ ಕಚ್ತೋ ಜಬ್ಬಾರ್ ಅಂತ ಕೇಳ್ತಾನೆ. ಜಬ್ಬಾರ ಸ್ವಲ್ಪ ಮುಖವನ್ನ ಕೊಂಚ ಇರುಸು ಮುರುಸಿಗೆ ಸಿಕ್ಕದಂತೆ, ಹೇ ಕಚ್ಚಿದ್ದೆ ನಾಯಿ ಕಚ್ಚಿದ್ದೆ ಸುಳ್ಳಿರಬಹುದು ಎಂದು ಲೇಖಕರಿಗೆ ಅನುಮಾನ ಆಗುತ್ತೆ. ಹೋಗ್ಲಿ ಬಿಡಿ, ಅದು ಬೀದಿಲಿ ತೋರ್ಸು ಹಂಗಿಲ್ಲ, ನನ್ನ ಮಗಂದು ಅಂಥ ಜಾಗದಲ್ಲಿ ಕಚ್ಚಿದೆ, ಪ್ಯಾಂಟ್ ಬಿಚ್ಚಬೇಕಾಗತ್ತಷ್ಟೇ ಅಂತ ತುಂಬಾ ಧ್ವನಿಯನ್ನ ತಗ್ಗಿಸಿ ತಲೆಯನ್ನ ತಗ್ಗಿಸಿ ಜಬ್ಬಾರ್ ಹೇಳ್ತಾನೆ. ಛೇ, ಸ್ಟಾಕ್ಮನ್ ಪುಟ್ಟಯ್ಯ ಹೇಳ್ತಾನೆ, ಛೇ ಛೇ ಛೇ, ನಾನ್ ಕೇಳಿದ್ದು ಎಲ್ಲಿ, ಯಾವ ಬೀದಿಲಿ ಅಂತ ಕಣಯ್ಯ, ಅದಕ್ಯಾಕೆ ನೀನು ಪ್ಯಾಂಟ್ ಬಿಚ್ತೀಯಾ ಅಂತ ಪುಟ್ಟಯ್ಯ ಬೇಗ ಬೇಗ ತನ್ನ ಪ್ರಶ್ನೆಯನ್ನ ವಿವರಿಸಿ ಜಬ್ಬಾರನ ಪ್ಯಾಂಟ್ ಬಿಚ್ಚುವ ಪ್ರೋಗ್ರಾಮಿಗೆ ತಡೆ ಹಾಕ್ತಾನೆ. ಲೇಖಕರ ಕಡೆ ತಿರುಗಿ, ಇನ್ಮೇಲೆ ಮುನ್ಸಿಪಾಲಿಟಿಯವರೇ ಹುಚ್ಚುನಾಯಿ ಇಂಜೆಕ್ಷನ್ ತರಿಸಿ ಕಚ್ಚಿಸಿಕೊಂಡೋರ್ಗೆಲ್ಲ ಬಿಟ್ಟಿ ಚುಚ್ಚಿಸ್ತಾರಂತೆ, ಹೇಗಿದೆ ನೋಡಿ ಇವ್ರ ಕರಾಮತ್ತು ಅನ್ನೋ ರೀತಿನಲ್ಲಿ ಸ್ಟಾಕ್ಮನ್ ಪುಟ್ಟಯ್ಯ ಲೇಖಕರಿಗೆ ಹೇಳ್ತಾನೆ. ಲೇಖಕರಿಗೆ ಇನ್ನಷ್ಟು ಕೋಪ ಬರುತ್ತೆ. ಇವರಿಬ್ಬರು ಕೊಂಚವೂ ಜವಾಬ್ದಾರಿ ಇಲ್ಲದ ಅವಿವೇಕಿಗಳಂತೆ ಲೇಖಕರ ಬುದ್ಧಿಗೆ ತಿಳಿದು ಇವರ ಮಾತಿಗೆ ಲೇಖಕರ ಭಾವನೆಗಳು ಯಾಂತ್ರಿಕವಾಗಿ ಪ್ರತಿಕ್ರಿಯಿಸುತ್ತಲೇ ಹೋದದನ್ನ ನೋಡಿದ್ರೆ ಹೊಗಳಿಕೆ, ತೆಗಳಿಕೆ, ಚಾಡಿ ಇವುಗಳಿಗೆಲ್ಲ ಲೇಖಕರ ಮನಸ್ಸಿನ ಮೇಲೆ ಎಂಥ ಹಿಡಿತ ಇದೆ ಎಂದು ಆಶ್ಚರ್ಯ ಆಗುತ್ತೆ. ಅಲ್ರಿ, ಮುನ್ಸಿಪಾಲಿಟಿಯವರು ಪಾಷಾಣ ತರಿಸಿ ಆ ಕಂತ್ರಿ ನಾಯಿಗಳನ್ನ ಸಾಯಿಸೋದ್ ಬಿಟ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಇಂಜೆಕ್ಷನ್ ತರಿಸಿ ಮೂಡಿಗೆರೆಯ ಸಾರ್ವಜನಿಕರಿಗೆಲ್ಲ ಪುಕ್ಸಟ್ಟೆ ಹದಿನಾಲ್ಕು ಚುಚ್ಚಿಸ್ತಾರೆ ಅಂದ್ರೆ ಏನ್ ಅರ್ಥ, ಆ ಏನ್ ಅರ್ಥ ರೀ ಅಂತ ಜೋರಾಗಿ ಕೂಗ್ತಾರೆ, ಕೂಗಿ ಹೇಳ್ತಾರೆ ಲೇಖಕರು. ನೋಡಿ ಸರ್, ನಿನ್ನೆ ಒಂದು ಹುಚ್ಚುನಾಯಿ ಏಳು ಜನಕ್ಕೆ ಹತ್ತಾರು ದನಗಳು ಕಚ್ಚಿದೆ, ಅವ್ರಿಗೆಲ್ಲ ಎಲ್ಲಿಂದ ಇಂಜೆಕ್ಷನ್ ಸಪ್ಲೈ ಮಾಡೋಕ್ಕಾಗುತ್ತೆ ಹೇಳಿ ಅಂತ ಸ್ಟಾಕ್ಮನ್ ಪುಟ್ಟಯ್ಯ ಹೇಳ್ತಾರೆ. ಕೊಂಚ ದನಿಯನ್ನ ತಗ್ಗಿಸಿ, ಕೃಷ್ಣೇಗೌಡರ ಆನೆಗೂ ಕಚ್ಚಿದೆ ಅಂತ ವರ್ತಮಾನ ಉಂಟಪ್ಪ, ಅವರು ಆನೆ ಕರ್ಕೊಂಡು ಬಂದು ಇಂಜೆಕ್ಷನ್ ಕೊಡೋ ಅಂದ್ರೆ ನಾವು ಏನ್ ಮಾಡೋದು ಹೇಳಿ, ಅದಕ್ಕೆ ಚುಚ್ಚೋ ಸೂಜಿನೇ ನಮ್ಮ ಹತ್ರ ಇಲ್ಲ, ಆನೆಗೆ ಕೊಡೋ ಡೋಸೇಜು ಕೂಡ ಗೊತ್ತಿಲ್ಲ, ಬಾಡಿ ತೂಕದ ಮೇಲೆ ಡೋಸೇಜು ತೀರ್ಮಾನ ಮಾಡ್ಬೇಕಂತೆ. ಆಹಾ, ದುಣ್ಣ ಮುಂಡೆ ಆನೆಯನ್ನ ತಗೋದಿಕ್ಕೆ, ಆ ದೈತ್ಯವಾದಂತಹ ಆನೆಯನ್ನ ತೂಗೋದಿಕ್ಕೆ ತಕಡಿ ಎಲ್ಲಿಂದ ತರ್ತೀರಾ ಹೇಳಿ ಅಂತ ಸ್ಟಾಕ್ಮನ್ ಪುಟ್ಟಯ್ಯ ಹೇಳ್ತಾನೆ. ಆನೆಗೆ ಹುಚ್ಚು ಹಿಡಿದ್ರೆ ಏನ್ ಕತೆ ಅಂತ ಯೋಚನೆ ಮಾಡಿ ಲೇಖಕರಿಗೆ ಸ್ವಲ್ಪ ಗಾಬರಿ ಆಗುತ್ತೆ. ಹೋಗ್ರಿ ಹೋಗ್ರಿ, ಆನೆಗಳ ಹತ್ರ ಹೋಗೋದಿಕ್ಕೆ ನಾಯಿಗಳಿಗೆ ಧೈರ್ಯ ಇದೆಯೇನ್ರಿ? ಕಚ್ಚಿದ್ರೆ ಆನೆ ಚರ್ಮಕ್ಕೆ ನಾಯಿ ಹುಲ್ಲು ನಾಯಿ ಹಲ್ಲು ನಾಟೋದಾದ್ರೂ ಹೇಗೆ ನೋಡಿ. ಹೋಗ್ರಿ ಹೋಗ್ರಿ, ಲೇಖಕರು ಹೇಳ್ತಾ ಇದ್ರೆ ಹೋಗ್ರಿ ಹೋಗ್ರಿ, ಆನೆಗಳ ಹತ್ರ ಹೋಗೋದಿಕ್ಕೆ ನಾಯಿಗಳಿಗೆ ಧೈರ್ಯ ಇದೆಯೇನ್ರಿ? ಕಚ್ಚಿದ್ರೆ ಆನೆ ಚರ್ಮಕ್ಕೆ ನಾಯಿ ಹಲ್ಲು ನಾಟೋದಾದ್ರೂ ಹೇಗೆ? ಸುಮ್ ಸುಮ್ನೆ ಊಹಾಪೋಹ ಹಬ್ಬಿಸ್ಬಾರ್ದು, ಹೋಗ್ರಿ ಅಂತ ಹೇಳ್ತಾರೆ ಲೇಖಕರು. ಹುಚ್ಚು ನಾಯಿ ಹತ್ರ ಧೈರ್ಯದ ಪ್ರಶ್ನೆ ಬರೋಲ್ಲ ಸಾರ್, ಅವಕ್ಕೇನಾದ್ರೂ ಕೂಡ ತಲೆ ಕಟ್ಟು ಕಂಡ ಕಂಡಿದ್ದೆಲ್ಲ ಕಚ್ಚುತ್ತವೆ ಅಷ್ಟೇ. ಆಸ್ಪತ್ರೆಗೆ ತಗೊಂಡ್ ಬಂದವನ್ನ ನೋಡಿದಿನಲ್ಲ, ಮೇಜು ಕುರ್ಚಿ ಕಾಲಿಗೆಲ್ಲ ಮೇಜು ಕುರ್ಚಿ ಕಾಲಿಗೆಲ್ಲ ಕಚ್ಚುತ್ತವೆ. ಆನೆ ಚರ್ಮಕ್ಕೆ ಹಲ್ಲು ನಾಟೋದಿಲ್ಲ ನಿಜ, ಆದ್ರೆ ಹಲ್ಲು ನಾಟಬೇಕೆಂದೇನೂ ಇಲ್ಲ ತಗೊಳ್ಳಿ, ಆದ್ರ ಮೈ ಮೇಲೆ ಒಂದು ಸಣ್ಣ ಗೀರ್ಗಾಯ ಇದ್ರೂ ಸಾಕು, ಹುಚ್ಚು ನಾಯಿ ಜೊಲ್ಲು ತಾಗಿದ್ರೆ ಇವತ್ತಲ್ಲ ಇನ್ನು ಒಂದು ವರ್ಷಕ್ಕಾದ್ರೂ ಹುಚ್ಚು ಬಂದೇ ಬರ್ತದೆ ಅಂತ ಸ್ಟಾಕ್ಮನ್ ಪುಟ್ಟಯ್ಯ ಹೇಳ್ತಾನೆ. ಲೇಖಕರಿಗೆ ಮುನ್ಸಿಪಾಲಿಟಿಯವರ ಮೇಲೆ ಸ್ವಲ್ಪ ರೋಷ ಏರಿದ್ದನ್ನ ನೋಡಿ, ನಿಮ್ಮಂತವ್ರು ಒಂದು ಮಾತು ಹೇಳ್ಬೇಕು ಸಾರ್ ಪ್ರೆಸಿಡೆಂಟಿಗೆ, ಜಬ್ಬಾರ್ ಹೇಳ್ತಾ ಇರುವಂತಹ ಮಾತು, ನಾಳೆ ಪೇಪರಲ್ಲಿ ಬರ್ತೀರಾ ಅಂತಾದ್ರೂ ಹೆದರ್ಕೊಂಡು ಬಂದೋಬಸ್ತ್ ಮಾಡ್ತಾರೆ ಅಂತ ಜಬ್ಬಾರ್ ಹೇಳ್ತಾನೆ.
ಅದಕ್ಕೆ ಈ ಊರಲ್ಲಿ ಯಾರು ಹೇಳೋರು ಕೇಳೋರು ಇರೋ ಹಾಗೆ ಕಾಣೋದಿಲ್ಲ, ನಡೀರಿ ಒಂದು ಮಾತನ್ನ ಕೇಳೇ ಬಿಡ್ತೀನಿ ಅಂತ ಪ್ರೆಸಿಡೆಂಟ್ಗೆ ಕೇಳೇ ಬಿಡೋಣ ಒಂದು ಮಾತನ್ನ ಅಂತ ಅನ್ಕೊಂಡು ತೀರ್ಮಾನಕ್ಕೆ ಲೇಖಕರು ಬರ್ತಾರೆ. ಗೌಡ್ರು ಲಿಂಗಾಯತರು ಜಗಳ ಆಡ್ಕೊಂಡು ಆ ಖಾನ್ ಸಾಹೇಬ್ರನ್ನ ಪ್ರೆಸಿಡೆಂಟ್ ಮಾಡಿದ್ದಾರೆ. ಆ ಮನ್ಸ ಇಪ್ಪತ್ನಾಲ್ಕು ಗಂಟೆ ನಮಾಜ್ ಮಾಡ್ತಾ ಮಸೀದಿಲೇ ಕೂತಿರ್ತಾನೆ. ಕೇಳಿದ್ರೆ ನಾನು ಕುರಾನ್ ಪ್ರಕಾರ ನಡ್ಕೋತೀನಿ ಅಂತಾನೆ. ಮುನ್ಸಿಪಾಲಿಟಿ ಅವರೆಲ್ಲ ಮಸೀದಿ ಸುತ್ತುತ್ತಾ ಕಸ ತೆಗಿತಾ ಕೂತಿರ್ತಾರೆ. ಈ ರೀತಿಯಾಗಿ ನಿರರ್ಗಳವಾಗಿ ಚಾಡಿಯನ್ನ ಓದುತ್ತಾ ಇದ್ದಂತಹ ಪುಟ್ಟಯ್ಯ ಪಟಕ್ಕನೆ ಮಾತಿನ ಮಧ್ಯೆ ಜಬ್ಬಾರನೂ ಮುಸಲ್ಮಾನ ಅನ್ನೋದನ್ನ ಗಮನಿಸಿ, ಹಂಗಂತ ಸಾಬ್ರ ಮೇಲೆ ನಂಗೇನೋ ಸಿಟ್ಟಿಲ್ಲ, ನಂದೇನಪ್ಪ ಅಂತಂದ್ರೆ ಇರೋ ವಿಷಯ ಮುಚ್ಚು ಮೊರೆ ಇಲ್ದೇನೆ ಹೇಳ್ಬಿಡೋದು, ಹಿಂದೊಂದು ಮುಂದೊಂದು ಮಾಡೋರನ್ನ ಕಂಡ್ರೆ ನಂಗೆ ಆಗೋದೇ ಇಲ್ಲ ಅಂತ ತುಂಬಾ ಜಾಗರೂಕನಾಗ್ತಾನೆ ಸ್ಟಾಕ್ಮನ್ ಪುಟ್ಟಯ್ಯ. ಸರಿ ಸರ್, ನಾವು ಬರ್ತೀವಿ, ನೀವು ಮುಂದೆ ನಡೀರಿ ಸರ್, ಈ ತರ ತೊಂದರೆ ಆಗಿದೆ ಅಂತ ಹೇಳೋದಕ್ಕೆ ನಮಗೆ ಭಯವ, ನಡೀರಿ ಪ್ರೆಸಿಡೆಂಟ್ ಹತ್ರ ಹೋಗೋಣ. ಹುಚ್ಚುನಾಯಿ ಕೈಲಿ ಕಚ್ಚಿಸ್ಕೊಂಡು ಪ್ರಾಣ ಕಳ್ಕೊಂಡೋರು ನಾವಲ್ಲ, ಹುಚ್ಚುನಾಯಿ ಕೈಲಿ ಕಚ್ಚಿಸ್ಕೊಂಡು ಪ್ರಾಣ ಕಳ್ಕೊಳ್ಳೋರು ನಾವಲ್ವಾ, ಪ್ರೆಸಿಡೆಂಟ್ರಿಗೆ ಏನ್ ಗೊತ್ತಾಗುತ್ತೆ ಹೇಳಿ ಅನ್ನುವಂತಹ ನಿರ್ಧಾರದ ದನಿಯಲ್ಲಿ ಜಬ್ಬಾರ್ ಹೇಳ್ತಾನೆ. ಸರಿ, ಲೇಖಕರು ಕೂಡ ಸ್ಕೂಟರ್ನ ಸ್ಟಾರ್ಟ್ ಮಾಡಿಕೊಂಡು ಅವರಿಬ್ಬರಿಗೂ ಸರಿ ನೀವು ಬನ್ನಿ ಅಂತ ಅನ್ಕೊಂಡು ನಾನು ಮುಂದೆ ಹೋಗ್ತೀನಿ ಅನ್ಕೊಂಡು ಬರಲು ಹೇಳಿ ಮುನ್ಸಿಪಲ್ ಆಫೀಸಿನ ಕಡೆಗೆ ಹೊರಡ್ತಾರೆ ಲೇಖಕರು. ಕೊಂಚ ಸ್ವಲ್ಪ ದೂರ ಹೋಗಿ ಹಿಂದಿರುಗಿ ನೋಡಿದ್ರೆ ಜಬ್ಬಾರ್ ಮತ್ತೆ ಪುಟ್ಟಯ್ಯ ಇಬ್ರು ಸಂಪೂರ್ಣ ವಿರುದ್ಧ ದಿಕ್ಕಿನಲ್ಲಿ ಹೊರಡ್ತಾ ಇದ್ದಾರೆ. ವಿರುದ್ಧ ದಿಕ್ಕಿನಲ್ಲಿ ಕಾಲ್ ಕೀಳ್ತಾ ಇರೋದು ಲೇಖಕರಿಗೆ ಕಾಣಿಸುತ್ತೆ. ಲೇಖಕರಿಗೆ ತಕ್ಷಣ ಅಯ್ಯೋ, ಈ ಅವಿವೇಕಿಗಳ ಮಾತಿನ ತಾಳಕ್ಕೆ ತಕ್ಕಂತೆ ಕುಣಿದಂತಹ ಲೇಖಕರ ನಡವಳಿಕೆ ಬಗ್ಗೆ ಅವ್ರಿಗೇನೆ ಅವ್ರಿಗೆ ನಗು ಬರುತ್ತೆ. ಇವ್ರ್ಯಾರಿಗೂ ಇಲ್ಲದ ಆಸ್ತೆ ನನಗೆ ಯಾಕೆ ಅಂತ ಚಿಂತಿಸ್ತಾರೆ. ಆದರೂ ಪ್ರೆಸಿಡೆಂಟಿನ ಹತ್ತಿರ ಜಗಳ ಮಾಡಲು ಮಾನಸಿಕವಾಗಿ ತಯಾರಾಗಿದ್ದರಿಂದ ತನ್ನ ಕೋಪಕ್ಕೊಂದು ಹೊರದಾರಿ ತೋರಿಸಬೇಕೆಂದು ದೃಢ ಮನಸ್ಸಿನಲ್ಲಿ ಮುನ್ಸಿಪಾಲ್ ಆಫೀಸಿನತ್ತ ಲೇಖಕರು ಹೋಗ್ತಾರೆ. ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ಆದಂತಹ ಖಾನ್ ಸಾಹೇಬ್ನನ್ನ ಭೇಟಿ ಮಾಡೋದಕ್ಕೆ ಲೇಖಕರು ಹೋಗ್ತಾರೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು ಅಧ್ಯಾಯ ಐದರ ಸಂಪೂರ್ಣವಾದಂತಹ ಸಾರಾಂಶ. ಈ ಒಂದು ವಿಡಿಯೋವನ್ನ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ಗದ್ಯ ಭಾಗದ ಸಾರಾಂಶವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿ ಎಲ್ಲರಿಗೂ ಕೂಡ ನಮಸ್ಕಾರ.